Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಸಂಚಿಕೆ ಶುರುವಿನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಅಂದರೆ, ಈ ಕಡೆ ಮೀನಾ ಮತ್ತು ಸೂರ್ಯ ಒಬ್ರಿಗೊಬ್ರು ಹಗ್ ಮಾಡಿಕೊಂಡು ಕಣ್ಣನ್ನು ಕಣ್ಣಲ್ಲೇ ಕಣ್ಣಲ್ಲಿ ಬೆರ್ತೋಗ್ಬಿಟ್ಟಿರ್ತಾರೆ. ಹಾಗೆಯೇ ಅದನ್ನು ರಂಗನಾಥ್ ತುಂಬಾ ಖುಷಿಯಿಂದ ನೋಡ್ತಾ ಇರ್ತಾರೆ. ಇವರು ನೋಡ್ತಾ ಇರೋದನ್ನು ನೋಡ್ಬಿಟ್ಟು ಶಾಂತಿನೂ ಕೂಡ ನೋಡ್ಬಿಟ್ಟು ಅವ್ವ ಅಬ್ಬಾ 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 ಇಲ್ಲಿ ಏನು ನಡೀತಾ ಇದೆ ಏನು ನಡೀತಾ ಇದೆ ಅಂತ ಹೇಳಿ ಕೂಗೋದಕ್ಕೆ ಶುರು ಮಾಡ್ತಾಳೆ. ಆಗ ಏನು ನಡೀತಾ ಇದೆ ಇಲ್ಲಿ, ಏನು ನಡೀತಿದೆ, ಅಪ್ಪ ಇಲ್ಲಿ ಕುತ್ಕೊಂಡಿದ್ದಾರೆ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಶಾಂತಿ ಬಿಡೆ, ಹೋಗಲಿ, ಗಂಡ ಹೆಂಡ್ತಿ ಚೆನ್ನಾಗಿರಲಿ ಬಿಡೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ. ರೀ ಆಷಾಢ ರೀ ಇದು, ಆಷಾಢ ಶಾಸ್ತ್ರ ಸಂಪ್ರದಾಯ ಅಂತ ಎಲ್ಲ ಇರುತ್ತಲ್ವಾ ಅಂತ ಹೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ, ನೋಡು ಸಕ್ಕರೆ ಅದನ್ನೆಲ್ಲ ನಿನ್ನ ಹತ್ರನೇ ಇಟ್ಕೋ, ಅಲ್ಲಿ ಅದನ್ನು ನಮ್ಮ ಹತ್ರ ತರೋದೆಲ್ಲ ಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹೌದು, ನೀನು ಮದುವೆ ಆಗಿ ಹೊಸ್ತ್ರಲ್ಲಿ ತವ್ರ ಮನೆಗೆ ಹೋಗಿರ್ಲಿಲ್ವಂತೆ, ಲಕ್ಕಿ ಎಲ್ಲ ಹೇಳ್ತಾ ಇದ್ರು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಏ ಹೇ ಅದೆಲ್ಲ ಬೇಡ ಕಣೋ, ಅದು ಯಾವುದೂ ಬೇಡ, ಇವಾಗ ಕರ್ಕೊಂಡೋಗಿ ಫಸ್ಟ್ ಇವಳನ್ನ ಅವ್ರ ಮನೆಗೆ ಬಿಟ್ಟು ಬಾ ಅಂತ ಹೇಳಿ ಹೇಳ್ತಾನೆ. ಇಲ್ಲ, ಅದೆಲ್ಲ ಆಗೋದಿಲ್ಲ, ನಾವು ನಮ್ಮನೆಯಲ್ಲೇ ಇರ್ತೀವಿ ಅಷ್ಟೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹತ್ರ ಬಂದ್ಬಿಟ್ಟು ಶಾಂತಿ, ಏನಮ್ಮ ನೀನು, ಅವನಿಗಂತೂ ಬುದ್ಧಿ ಇಲ್ಲ, ಕರೆದ್ಬಿಟ್ಟ, ನೀನು ಕರೆದ ತಕ್ಷಣನೇ ಹಿಂದೆ ಬಂದ್ಬಿಡೋದೇನ ಕೆಲಸ ಅಂತ ಹೇಳಿ ಹೇಳ್ದಾಗ, ಅಯ್ಯೋ ಅತ್ತೆ ಅದು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಏನಮ್ಮ ಮೀನಾ ಒಳ್ಳೆ ನೀನು, ಈಗ ಇವರಿಗೆಲ್ಲ ಹೇಳ್ಕೊಂಡು ಸರಿ ಬಾ ನಾವು ಹೋಗೋಣ ಅಂತ ಹೇಳಿಬಿಟ್ಟು ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಇನ್ನು ರಂಗನೂ ಕೂಡ ಏನನ್ನು ಮಾತಾಡ್ತಾ ಇರೋದಿಲ್ಲ. ಮೀನನ್ ಬ್ಯಾಗನ್ನು ನಾನೇ ಹಿಡ್ಕೊಳ್ತೀನಿ ಕೊಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅವ್ರು ಕರ್ಕೊಂಡು ಹೋದ ತಕ್ಷಣವೇ ರಂಗನಾಥ್ ಕೂಡ ಈ ಕಡೆ ಎದ್ಬಿಟ್ಟು ಅವ್ರ ರೂಮ್ ಕಡೆಗೆ ಹೋಗ್ತಾ ಇರ್ತಾರೆ. ಒಳಗೋಗಿ ಲಾಕ್ ಮಾಡ್ಕೊಳ್ತಾರೆ. ಇನ್ನು ಮೀನಾ ಇದ್ದವಳು ಬಾಗಿಲ ಕಡೆಗೆ ಅನ್ಕಿ ಅನ್ಕಿ ನೋಡ್ತಾ ಇರ್ತಾಳೆ, ಕೇಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ ರೂಮಲ್ಲಿ ಏನಾಗ್ತಿದೆ ಅಂತ. ಅಲ್ಲಿಗೆ ರಂಗನಾಥ್ ಬಂದು ಶಾಂತಿನ ಮುಟ್ಬಿಡ್ತಾರೆ. ಅವಳಿಗೆ ಗಾಬರಿ ಆಗುತ್ತೆ, ಏನೇ ನೀನು ಇಷ್ಟು ವಯಸ್ಸು ಕಳೆದಿದ್ಯಾ, ಮಗ ಸೊಸೆ ರೂಮಲ್ಲಿದ್ದಾರೆ ಅಂತಂದ ಮಾತ್ರಕ್ಕೆ ನೀನು ಈ ರೀತಿ ಕದ್ದು ಕದ್ದು ಇಣ್ಕಿ ಇಣ್ಕಿ ನೋಡೋದು ಕೇಳಿಸ್ಕೊಳ್ಳೋದು ಎಲ್ಲ ಮಾಡ್ತಿದ್ಯಲ್ಲ, ನಿನಗೆ ಏನು ಹೇಳ್ಬೇಕು ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೋಗ್ಬಿಟ್ಟು ಬಿಸಿ ಬಿಸಿಯಾಗಿ ಒಂದು ಲೋಟ ಕಾಫಿ ತರಗು, ನಾನು ನಿನ್ನ ಗಂಡ ಹೇಳ್ತಾ ಇದ್ದೀನಿ ಅಂತ ರಂಗನಾಥ್ ಹೇಳ್ದಾಗ, ಏನು ಕಾಫಿ ಬೇಕಾ, ಕಾಫಿ ತಗೊಳ್ಳಿ, ಇದನ್ನು ಒರೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕಾಫಿ ತರ್ತೀನಿ, ಇದನ್ನು ಒರೆಸಿ ಅಂತ ಹೇಳಿ ಕೈಗೆ ಬಟ್ಟೆ ಕೊಡ್ತಾರೆ. ಅಯ್ಯೋ ಕಾಫಿ ಕೇಳದೆ ಇದ್ದಿದ್ರೆ ಚೆನ್ನಾಗಿತ್ತೇನೋ ಅಂತ ಹೇಳಿ ಬಟ್ಟೆನ ಬಿಸಾಕೋದಿಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲೇ ಆ ಬಟ್ಟೆನ ತುಂಬಾನೇ ಕೋಪ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಇನ್ನು ರೀ, ನಾನು ಹೇಳಿದ್ದು ನಿಮಗೆ ಅರ್ಥನೇ ಆಗಲ್ಲ ಅಲ್ವಾ, ನಾನು ಹೇಳಿಲ್ವಾ ಬರೋದು ಬೇಡ ಅಂತ, ಅತ್ತೆ ನೋಡಿ ಹೇಗೆಲ್ಲ ಮಾತಾಡಿದ್ರು ಅಂತ ಸೂರ್ಯನ ಹತ್ರ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ನಾನು ನಿನ್ನನ್ನು ಏನು ಕರ್ಕೊಂಬಂದೆ ಅಂತ ಗೊತ್ತಲ್ವೇನಮ್ಮ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಹೌದು ಗೊತ್ತು, ಯಾವಾಗಲೂ ನಿಮಗೆ ನಿಮ್ಮ ಹೊಟ್ಟೆದೇ ಚಿಂತೆ ಅಂತ ಹೇಳಿ ಮೀನಾ ಕೋಪ ಮಾಡ್ಕೊಳ್ತಾಳೆ. ಆಗಲ್ಲ ಕಣೆ, ನಾನು ಹೇಳಿದ್ದು ಏನಕ್ಕೆ ಅಂತ ಅರ್ಥ ಮಾಡ್ಕೊ, ಆ ಮಾದೇಶ ನಿನಗೆ ತೊಂದರೆ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ನಾನಿದ್ರೂ ಬಂದಿದ್ದ, ನಾನು ಅಲ್ಲೇ ಇರೋದಕ್ಕಾಗುತ್ತಾ, ನಿನಗೆ ತೊಂದರೆ ಆಗುತ್ತೆ ಅಂದರೆ ಹೇಗಮ್ಮ ನಾನು ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗುತ್ತೆ, ಅದಕ್ಕೆ ನಾನು ನಿನ್ನ ಇಲ್ಲಿ ಕರ್ಕೊಂಬಂದೆ, ನಾವು ಯಾವುದೇ ಕಾರಣಕ್ಕೂ ತೊಂದರೆಗೆ ಈಡಾಗಬಾರ್ದು, ನಿನಗೆ ತೊಂದರೆ ಆಗಬಾರ್ದು, ಅದಕ್ಕೆ ನಾನು ಕರ್ಕೊಂಬಂದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಒಂದು ಕ್ಷಣ ಮೀನಾನು ಕೂಡ ಭಾವುಕರಾಗ್ತಾರೆ. ಹಾಗಿದ್ರೆ ಆ ಮಾದೇಶ ಮತ್ತೆ ಅಲ್ಲಿಗೆ ಹೋಗ್ತಾನ, ಅಲ್ಲಿ ಕನಕ ಅಮ್ಮ ಇದ್ದಾರೆ ಅಂತ ಹೇಳಿ ಗಾಬರಿ ಆಗ್ತಾಳೆ. ನೀನೇನು ಯೋಚನೆ ಮಾಡಬೇಡ, ನಾನು ಅಲ್ಲಿ ಒಬ್ಬರಿಗೆ ದುಡ್ಡನ್ನು ಕೊಟ್ಟು ಬಂದಿದ್ದೀನಿ ಖರ್ಚಿಗೆ ಹಿಡ್ಕೊ ಅಂತ. ಅವನೇನಾದರೂ ಈ ಕಡೆ ಬಂದರೆ ನನಗೆ ಅವನು ಫೋನ್ ಮಾಡು ಅಂತಲೂ ಹೇಳಿದ್ದೀನಿ. ಹಾಗೇನಾದರೂ ಆಯಿತು ಅಂದರೆ ಅವ್ನು ನನಗೆ ಫೋನ್ ಮಾಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ನಾನು ಇವಾಗ ಹೋಗಿ ಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಎದ್ದೋಗ್ತಾನೆ. ಇನ್ನು ರಂಗನಾಥ್ ಪೇಪರ್ ಓದ್ಕೊಂಡು ಕುತ್ಕೊಂಡಿರ್ತಾರೆ. ಅಲ್ಲಿಗೆ ದಿನಸಿ ತೊಗೊಂಡು ಬರ್ತಾನೆ. ಬಂದ ತಕ್ಷಣ ಏನಪ್ಪ ಚೆನ್ನಾಗಿದೆಯಾ, ದಿನಸಿ ತೊಗೊಂಬಂದಿದ್ಯಾ, ಎಲ್ಲ ತೊಗೊಂಬಂದಿದ್ಯಾ ಅಂತ ಹೇಳಿ ರಂಗನಾಥ್ ಕೇಳ್ತಾ ಇರ್ತಾನೆ. ಹೌದು ತೊಗೊಂಬಂದಿದ್ದೀನಿ ಅಂತ ಆ ಹುಡುಗನೂ ಕೂಡ ಹೇಳ್ತಾನೆ. ಸೂರ್ಯನೂ ಕೂಡ ಅಲ್ಲಿಗೆ ಬರ್ತಾನೆ. ಏನಪ್ಪ ದಿನಸಿ ತೊಗೊಂಬಂದಿದ್ಯೇನೋ, ಚೆನ್ನಾಗಿದೆಯೇನೋ ಅಂತ ಹೇಳಿ ಆ ಹುಡುಗನ ಮಾತಾಡಿಸ್ತಾನೆ. ಏನು ಈ ಸಲ ಎರಡು ಬಾಕ್ಸ್ ತೊಗೊಂಬಂದಿದ್ಯಾ, ನಮ್ಮನೆಗೆ ತೊಗೊಂಬಂದಿದ್ಯಾ, ಅಕ್ಕಪಕ್ಕ ಮನೆಗೆ ಕೊಡೋದನ್ನ ಇಲ್ಲಿಗೆ ತೊಗೊಂಬಂದಿದ್ಯಾ ನೋಡು ಒಂದ್ಸಲ ಅಂತ ಹೇಳ್ತಾನೆ. ಇಲ್ಲ ಅಣ್ಣ, ಎಲ್ಲ ನಿಮ್ಮನೆಗೆ ತೊಗೊಂಬಂದಿರೋದಿದು, ನೋಡಿ ಬೇಕಿದ್ರೆ ಮನೋಜ್ ಅಣ್ಣ ಲೀಸ್ಟ್ ಕೊಟ್ಟಿರೋದೆಲ್ಲಾನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ಲಿಪ್ಪನ್ನು ಕೊಡ್ತಾನೆ. ಆ ಸ್ಲಿಪ್ಪನ್ನು ನೋಡ್ಬಿಟ್ಟು ಸೂರ್ಯ ಶಾಕ್ ಆಗಿ ಹೋಗ್ತಾನೆ. ಏನು ಹನ್ನೆರಡು ಸಾವಿರನ? ಅಲ್ಲ ಕಣೋ, ಪ್ರತಿ ತಿಂಗಳು ತರಿಸ್ತಾ ಇದ್ದಿದ್ದು ನಾನು ಎಂಟು ಸಾವಿರ ತಾನೆ, ಈ ಸಲ ಯಾಕೆ ಜಾಸ್ತಿ ನಾಲ್ಕು ಸಾವಿರ ಆಗಿದೆ ಅಂತ ಹೇಳಿದಾಗ, ಹೌದು ಅಣ್ಣ ನಾನು ಲೀಸ್ಟಲ್ಲಿ ಇರೋದು ಮಾತ್ರ ತಂದಿದ್ದೀನಿ ಅಂತಾನೆ. ಹೌದಾ ಅಬ್ಬಬ್ಬಾ ಅಂತ ಹೇಳ್ಬಿಟ್ಟು ಸೂರ್ಯ ಶಾಕ್ ಆಗ್ತಾ ಇರ್ತಾನೆ. ಅಲ್ಲಿಗೆ ಶಾಂತಿನೂ ಕೂಡ ಬರ್ತಾರೆ. ರೀ, ಆ ಹುಡುಗನ ಎಷ್ಟೊತ್ತು ನಿಲ್ಲಿಸ್ಕೊಳ್ಳೋದು, ಆ ಹುಡುಗನಿಗೆ ದುಡ್ಡು ಕೊಟ್ಟು ಕಳ್ಸೋದಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ನಿನಗೆ ದುಡ್ಡನ್ನು ನಾನು ಸಾಯಂಕಾಲ ಬಂದು ಕೊಡ್ತೀನಿ ಹೋಗಪ್ಪ ಅಂತ ಹೇಳಿ ಆ ಹುಡುಗನ ಸೂರ್ಯ ಅಲ್ಲಿಂದ ಕಳಿಸ್ತಾನೆ. ಏನೇನಿದೆ ಇದರಲ್ಲಿ ಫಸ್ಟು ಚೆಕ್ ಮಾಡ್ಬೇಕು ನಾನು ಅಂತ ಹೇಳಿ ದೊಡ್ಡ ಬಾಕ್ಸನ್ನು ಓಪನ್ ಮಾಡ್ತೀನಿ ಅಂತ ಹೇಳಿ ಮೀನಾ ಏನಮ್ಮ ಇದು, ಏನಮ್ಮ ಇದು ಬೇಕು ಅಲ್ವಾ, ಇದು ಬೇಕು ಅಲ್ವಾ ಅಂತ ಹೇಳಿ ಹಾಗೆ ಖಾರದ ಪುಡಿ, ಅರಿಶಿನದ ಪುಡಿ ಎಲ್ಲನೂ ಕೂಡ ಚೆಕ್ ಮಾಡ್ತಾ ಇರ್ತಾನೆ. ಹಾಗೆಯೇ ಇದು ಯಾವುದಮ್ಮ ಇದು ಬೇಡದೇ ಇರೋದು, ದ್ರಾಕ್ಷಿ, ಗೋಡಂಬೆ, ಖರ್ಜೂರ ಇದೆಲ್ಲ ಏನಮ್ಮ ಇದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಕೆಲವೊಂದು ಪೌಡ್ರ್ ಐಟಮು, ಕ್ರೀಮ್ ಐಟಮು ಎಲ್ಲನೂ ಕೂಡ ತೋರಿಸ್ತಾ ಇರ್ತಾರೆ. ಅದರಲ್ಲೂ ಸ್ಪೆಷಲ್ಲಾಗಿ ಜಾಸ್ತಿ ರೇಟಿನ ಒಂದು ಎಣ್ಣೆ ಕೂಡ ಇರುತ್ತೆ. ಅಪ್ಪ ಈ ಎಣ್ಣೆನ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಪ್ಪ ನಾನು ಯೂಸ್ ಮಾಡಲ್ಲ, ನಾವು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಬೆಳೆಯೋದಷ್ಟೇ ನಾನು ಯೂಸ್ ಮಾಡೋದು, ಇದು ಆ್ಯಕ್ಚುಲಿ ನಮ್ಮ ದೇಶದ ಅಲ್ವೇ ಅಲ್ಲ ಕಣೋ, ನಮ್ಮ ದೇಶದ ಯೂಸ್ ಮಾಡಬೇಕಾದ್ರೆ ನಮಗೆ ಯಾವುದೂ ಕಾಯಿಲೆ ಇರಲಿಲ್ಲ, ಈಗ ಹೊರಗಿಂದ ತಂದಿರೋದನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರಲ್ವ, ಅದಕ್ಕೆ ನೂರೆಂಟು ಕಾಯಿಲೆ ಅಂತ ಹೇಳ್ತಾ ಇರ್ತಾರೆ. ಹೌದು ಇದು ನೀನು ಯೂಸ್ ಮಾಡ್ತೀಯಾ ಮೀನಾ ಅಂತ ಕೇಳಿದಾಗ, ಇಲ್ಲ ರೀ, ನನಗೆ ಮನೇಲೇ ಮಾಡಿರೋ ಎಣ್ಣೆನ ಅಮ್ಮ ಕೊಟ್ಟು ಕಳಿಸಿದ್ದಾರೆ, ಆ ಎಣ್ಣೆನ ನಾನು ಇನ್ನೂ ಇಟ್ಕೊಂಡು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಇದು ನಾನು ಯಾವತ್ತೂ ಹೆಸ್ರನ್ನೇ ಕೇಳಿಲ್ಲ, ಇವತ್ತೇ ಹೆಸರು ಕೇಳ್ತಾ ಇರೋದು ಅಂತ ಹೇಳಿ ಮೀನಾನು ಕೂಡ ಹೇಳ್ತಾರೆ. ಹಾಗೆಯೇ ಏನಿದೆಲ್ಲ ಏನು ಅಂದಾಗ, ಇದೆಲ್ಲ ನಾ ರೋಹಿಣಿಗೆ ತರಿಸಿರೋದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏನೋ ರೋಹಿಣಿಗೆ ತರಿಸಿರೋದಾ, ಏ ಮನೋಜ, ಹನ್ನೊಂದು ತಿಂಗಳು ಮನೋಜ ಬಾರೋ ಇಲ್ಲಿ ಆಚೆ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಏನೋ ನಿನ್ನ ಗಲಾಟೆ ಅಂತ ಹೇಳಿ ರೂಮಿಂದ ಬರ್ತಾನೆ. ಬಂದ ತಕ್ಷಣವೇ ಏನೋ ಬಾರೋ ಗಲಾಟೆ ಹೀಗೆ ಸ್ಟಾರ್ಟ್ ಆಗುತ್ತೆ ಬಾರೋ ಅಂತ ಹೇಳಿ ಕರೆದಾಗ, ಏನೋ ಇದೆಲ್ಲ, ಏನೋ ಇದೆಲ್ಲ ಯಾಕೋ ತರಿಸಿದ್ಯಾ, ಏನಪ್ಪ ನೀನು ಇಷ್ಟೊಂದು ದಿನ ಕಷ್ಟಪಟ್ಟು ದುಡ್ದಿದ್ಯಲ್ಲ, ನೀನು ಚೆನ್ನಾಗಿರ್ಬೇಕು ಅಂತ ಯಾವತ್ತಾದರೂ ನಿನಗೆ ಇದನ್ನೆಲ್ಲ ತಂದು ಕೊಟ್ಟಿದ್ದಾರಾ ತಿನ್ನೋ ತಿನ್ನಲಿ ಅಂತ ಅಂತ ಹೇಳಿ ಅವರಪ್ಪನ ಕೇಳ್ತಾರೆ. ಇಲ್ಲ ಅಪ್ಪ ಅಂತ ಹೇಳಿ ರಂಗನೂ ಕೂಡ ಹೇಳ್ತಾನೆ. ಹಂಗೇನೆ ಇದೆಲ್ಲ ಈ ಪೌಡ್ರ ಮುಗ್ಬೇಕಾ, ಈ ಪೌಡ್ರ ಮುಗ್ ಬೇಕು ಅಂತಂದರೆ ನೀನು ತಂದ್ಕೊಡೋ, ಯಾಕಮ್ಮ ನಿನ್ನ ದುಡ್ಡಲ್ಲಿ ಇದನ್ನೆಲ್ಲ ತಗೋಬೇಕು ಅಂತ ಗೊತ್ತಾಗೋದಿಲ್ವಾ, ನಾನು ಪ್ರತಿ ತಿಂಗಳಿಗೆ ಎಂಟು ಸಾವಿರದಷ್ಟೇ ಕೊಡೋದು, ನಾನು ಕಷ್ಟಪಟ್ಟು ಮೈ ಮುರ್ಕೊಂಡು ದುಡಿದು ತಂದಾಕೋದಮ್ಮ, ಇವಾಗಲೇ ನನಗೆ ತುಂಬಾ ಖರ್ಚಿದೆ, ನಾನು ಅಲ್ಲಿ ಇಲ್ಲಿ ಉಳಿಸ್ಬಿಟ್ಟು ಸ್ವಲ್ಪ ಉಳಿಸೋಣ ಅಂತ ನೋಡ್ತಾ ಇದ್ದರೆ ನೀವು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳಿ ಸೂರ್ಯ ತುಂಬಾ ರೇಗಾಡ್ತಾ ಇರ್ತಾನೆ.
ಇನ್ನು ರಂಗನಾಥ್ ಇದ್ದವರು ಬಿಡೋ ಸೂರ್ಯ ಹೋಗ್ಲಿ, ಮನೆಗೆ ತಾನೇ ತರಿಸಿರೋದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೌದು ಅಪ್ಪ ಬಿಡಿ ಅಂತ ನಾನು ಸುಮ್ಮನಾಗ್ತಾ ಇದ್ದೆ, ಆದರೆ ಇಷ್ಟೊಂದು ಖರ್ಚ ಅಪ್ಪ, ನಾನು ಮೈ ಮುರ್ಕೊಂಡು ದುಡ್ಕೊಂಬರ್ತೀನಪ್ಪ, ಮೈ ಮುರ್ಕೊಂಡು ದುಡ್ದು ಬಂದು ಇಲ್ಲಿ ನಾ ರಾತ್ರಿ ನಿದ್ದೆನೂ ಸಹ ಸರಿಯಾಗಿ ಮಾಡೋದಿಲ್ಲ, ನಿದ್ದೆನೇ ನನಗೆ ಬರೋದಿಲ್ಲ, ಕೇಳಿಯಪ್ಪ ಇವ್ರನ್ನ ಕೇಳಿಯಪ್ಪ ಇವಳನ್ನ ಅಂತ ಹೇಳಿ ಹೇಳ್ದಾಗ ಮೀನನ್ನು ಕೂಡ ಹೌದು ಮಾವ ಅಂತ ಹೇಳಿ ಹೇಳ್ತಾರೆ. ಇವರು ತಿಂದ್ಬಿಟ್ಟು ಮೈ ಹಗ್ಲೆಲ್ಲ ಮಲ್ಕೊಂಡು ಎದ್ದು ಮೈ ಮುರಿತಾರೆ, ನಂದು ಹಂಗಲ್ಲಪ್ಪ, ಮೈ ಮುರ್ಕೊಂಡು ದುಡ್ದು ಆಮೇಲೆ ಬಂದು ಮಲ್ಕೊಳ್ತೀನಿ ನಾನು ಅಂತ ಹೇಳಿ ಸೂರ್ಯ ಅವನ ಕಷ್ಟನ ಹೇಳ್ಕೊಳ್ತಾ ಇರ್ತಾನೆ. ರಂಗನಾಥ್ಗೆ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ಈ ಮಾತಿಂದ ಶಾಂತಿ ಮತ್ತು ಮನೋಜ ಯಾರೂ ಕೂಡ ಈ ಮಾತಿಗೆ ಬೆಲೆನೇ ಕೊಡೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಬೈಯೋದನ್ನು ನೋಡಿಬಿಟ್ಟು ರೋಹಿಣಿಗೂ ಕೂಡ ತುಂಬಾ ಕೋಪ ಬರುತ್ತೆ. ನಿಲ್ಲಿಸಿ, ನನ್ನ ಗಂಡನಿಗೆ ನೀವು ಇಷ್ಟೊಂದೆಲ್ಲ ಮಾತಾಡೋದು ಬೇಡ, ಏನು ಮನೆ ಖರ್ಚಿಗೆ ದುಡ್ಡು ಬೇಕು ತಾನೆ, ಈಗ ತರಿಸಿರೋದಕ್ಕೆಲ್ಲ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ದುಡ್ಡನ್ನು ತೊಗೊಂಬರ್ತಾಳೆ. ಮನೋಜ ಬೇಡಮ್ಮ ಬೇಡ, ಅವ್ನ ಮಾತನ್ನೆಲ್ಲ ನೀನು ಸೀರಿಯಸ್ ತೊಗೋಬೇಡ ಅಂತ ಶಾಂತಿ ಮನೋಜ ಇಬ್ಬರು ಹೇಳ್ತಾ ಇದ್ರೆ ರೀ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗಿ ದುಡ್ಡನ್ನು ತೊಗೊಂಬಂದು ಕೊಡ್ತಾರೆ. ಇನ್ನು ಶಾಂತಿ ಇದ್ದವಳು ಬೇಡಮ್ಮ ಕೊಡಬೇಡ ಬೇಡ ಅಂತ ಹೇಳ್ತಾ ಇರ್ತಾರೆ. ಇನ್ನು ರಂಗನಾಥ್ ಇದ್ದವರು ರೋಹಿಣಿ ಬೇಜಾರಾಗಬೇಡಮ್ಮ, ಅವನಿಗೆ ಮೈ ತುಂಬ ಸಾಲ ಇದೆ, ಕಷ್ಟಪಟ್ಟು ದುಡಿತಾ ಇದ್ದಾನೆ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನಾನು ಯಾರಿಗೂ ತೊಂದರೆ ಕೊಡೋದಕ್ಕೆ ಇಷ್ಟಪಡಲ್ಲ, ನನ್ನಿಂದ ಯಾರಿಗೂ ಕಷ್ಟ ಬರಬಾರ್ದು ಅಂತ ಹೇಳಿ ದುಡ್ಡನ್ನು ತಗೊಳ್ಳಿ ನಿಮ್ಮ ದುಡ್ಡನ್ನು ಅಂತ ಹೇಳಿ ಕೊಡ್ತಾ ಇರ್ತಾಳೆ. ಅವ್ನು ಸುಮ್ಮನೆ ಹೇಳಿದ್ನಮ್ಮ, ನೀನು ಕೊಟ್ಟರು ಇಸ್ಕೊಳೋದಿಲ್ಲ ಅಂತ ಶಾಂತಿ ಹೇಳಿದಾಗ ಯಾರು ಹೇಳಿದ್ದು, ನಾನು ಇಸ್ಕೊಳ್ಳೋದಿಲ್ಲ ಅಂತ ಯಾರು ಹೇಳಿದ್ದು ಅಂತ ಹೇಳಿ ಇಸ್ಕೊಳ್ತಾನೆ. ತಗೊಳ್ಳಿ ನಿಮ್ಮ ದುಡ್ಡನ್ನು ಅಂದಾಗ ಪ್ರತಿ ತಿಂಗಳು ಇದೇ ಥರ ಕೊಡ್ತೀನಿ ಮನೆ ಖರ್ಚಿಗೆ, ನಾನು ಇನ್ನು ಮುಂದೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಮನೋಜ ಬೇಡ ಬೇಡ ಅಂತ ಹೇಳ್ತಾ ಇರ್ತಾನೆ. ನೋಡಮ್ಮ, ಹೆಣ್ಣು ಅಂದರೆ ಹೀಗಿರಬೇಕು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿ ಸೂರ್ಯ ಹಾಡನ್ನು ಕೂಡ ಹೇಳ್ತಾನೆ. ನೋಡು, ನೀನು ಇಷ್ಟೊಂದೆಲ್ಲ ರೋಷ, ಇಷ್ಟೊಂದೆಲ್ಲ ಕೋಪದಿಂದ ನೀನು ದುಡ್ಡನ್ನು ತಗೊಂಬಂದು ಕೊಟ್ಟೆ, ಹಾಗೆಯೇ ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ, ಇದು ನಿನ್ನ ಗಂಡನ ಬಾಯಿಂದ ಬರ್ತಾ ಇದೆಯಾ, ಬರ್ಸಿ ನೋಡೋಣ, ದಂಡಪಿಂಡ ನನ್ನ ಮಗ ಅವನು ಹಾಗೆ ಹೀಗೆ ಅಂತ ಮನೋಜನ್ಗೆ ಬೈಯೋದಕ್ಕೆ ಹೋದಾಗ ಮತ್ತೆ ನೀವು ನನ್ನ ಗಂಡನಿಗೆ ಬೈಯೋದು ಬೇಕಾಗಿಲ್ಲ, ಇನ್ನು ಮುಂದೆ ನಾನು ರೇಷನ್ಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿ ಹಾಲಿಂದ ಹೊಡೋಗ್ತಾಳೆ. ಸೂರ್ಯ ಇದ್ದವನು, ಮೀನಾ ನೀನು ಅಡುಗೆ ಏನೂ ಮಾಡೋದು ಬೇಡ, ಬೇಕಿದ್ದವರು ಬೇಯಿಸ್ಕೊಂಡು ತಿಂತಾರೆ, ಬಾ ನಾವು ಹೋಟ್ಲಿಗೆ ಹೋಗಿ ತಿಂದು ಬರೋಣ ಅಂತ ಹೇಳಿ ಕರೀತಾರೆ. ಬೇಡ ರೀ ಮನೇಲೇ ಮಾಡ್ತೀನಿ ಅಂದಾಗ ಬೇಡ, ನಾವಿವತ್ತು ಹೋಟ್ಲಿಗೆ ಹೋಗೋಣ ಬಾ ಅಂತ ಹೇಳಿ ಮೀನನ್ನು ಕರ್ಕೊಂಡು ಹೋಗ್ತಾ ಇರ್ತಾನೆ. ರೀ ಇದನ್ನೆಲ್ಲ ಇಟ್ಟು ಬರ್ತೀನಿ ಅಂತ ಹೇಳಿ ಎಲ್ಲ ಐಟಮ್ನು ಸಹ ಒಳಗಿಡೋದಕ್ಕೆ ಅಂತ ಹೋಗ್ತಾಳೆ. ಇನ್ನು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ನೆಲ್ಲನೂ ಕಿತ್ಕೊಂಡು ಇಟ್ಕೊಂಡ್ಬಿಡ್ತಾಳೆ. ನನ್ನ ಮಗ ದುಡ್ಡು ಕೊಟ್ಟಿಲ್ವಾ ಸಪ್ರೇಟಾಗಿ ಅಂತ ಹೇಳಿ ಶಾಂತಿ ಅದನ್ನೆಲ್ಲ ಕಿತ್ಕೊತಾಳೆ. ರಂಗ ಹಣೆ ಹಣೆ ಚಿಚ್ಕೊಳ್ತಾ ಇರ್ತಾನೆ. ಅಪ್ಪ ನೀನೇನು ತಿನ್ನೋದಕ್ಕೆ ಹೋಗ್ಬೇಡ, ನಿನಗೂ ಕೂಡ ನಾನು ಪಾರ್ಸಲ್ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರೋಹಿಣಿ ಹತ್ಕೊಂಡು ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ಮನೋಜ ಬರ್ತಾನೆ. ಮುಟ್ಬೇಡ ನೀನು, ನಿನ್ನ ತಮ್ಮ ಅಷ್ಟೊಂದೆಲ್ಲ ಮಾತಾಡ್ತಿದ್ರು ನಿನಗೇನು ಮಾತಾಡಬೇಕು ಅಂತ ಅನ್ನಿಸ್ಲಿಲ್ವಾ ಅಂತ ರೋಹಿಣಿ ಮನೋಜನ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಹೇಳಿದ್ನಲ್ಲ ಹಾಗೆಲ್ಲ ಮಾತಾಡ್ಬೇಡ ಕಣೋ, ಹಾಗೆಲ್ಲ ನಾನು ಹೆಂಡ್ತಿ ಬೈಬೇಡ ಕಣೋ ಅಂತ ಹೇಳಿದ್ನಲ್ಲ ಅಂತ ಹೇಳಿ ಮನೋಜ ಹೇಳ್ತಾನೆ. ಈ ಮೂರು ಪದ ಬಿಟ್ಟರೆ ನಿಮ್ಗೆ ಯಾವುದು ಬೇರೆ ಬರೋದೇ ಇಲ್ಲ ಅಲ್ವಾ, ನಿನ್ನ ತಮ್ಮ ನನಗೆ ಅಷ್ಟೊಂದೆಲ್ಲ ಬೈತಾ ಇದ್ದ, ನಿಮಗೇನಾದರೂ ಬೈಕೊಳ್ಳಿ, ನಾನು ಅದಕ್ಕೇನೂ ಮಾತಾಡಲಿಲ್ಲ, ಆದರೆ ನನಗೆ ನನಗೆ ಬೈಬೇಕಾದ್ರೂ ನಿಮಗೇನು ಅನಿಸ್ಲಿಲ್ವಾ, ನಾನು ನಿಮ್ಮನ್ನು ನಂಬ್ಕೊಂಡು ಈ ಮನೆಗೆ ಬಂದಿದ್ದೀನಿ, ನೀವು ತಾನೇ ನನಗೆಲ್ಲ ತಂದ್ಕೊಡ್ಬೇಕಾಗಿದ್ದು ಅಂತ ಹೇಳಿ ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ, ನೀನೇ ಸರಿ ಇಲ್ಲ ಅಂತ ಹೇಳಿ ಗಂಡನಿಗೆ ಬೈತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. ಇನ್ನು ಮನೋಜ ಇದ್ದವನು ಅವನ ಮಾತನ್ನ ನಿನ್ನ ತಲೆಗೆಲ್ಲ ಕಿವಿಗೂ ಸಹ ಹಾಕೋಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.